Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಎಸ್ ಎಸ್ ಟಿವಿ, ನಾನು ಅಶ್ವಿನಿ. ಇವತ್ ನಮ್ ಜೊತೆ ಇದ್ದಾರೆ ಗನ್ ಅಂಡ್ ರೋಸಸ್ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಹಾಗೂ ರೈಟರ್. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಾ?
ನಾವು ಕೂಡ ಚೆನ್ನಾಗಿದ್ದೀವಿ. Cinema Gun and Roses cinema January third ಗೆ ರಿಲೀಸಿಗೆ ರೆಡಿ ಇದೆ. ಇವಾಗ ಟೀಸರ್ ಕೂಡ ರಿಲೀಸ್ ಮಾಡಿದೀರಾ, ಹೇಗ್ ಅನ್ನಿಸ್ತಾ ಇದೆ?
ತುಂಬಾ ಸಂತೋಷ ಅನಿಸ್ತಾ ಇದೆ. ಫಸ್ಟ್ ಫಿಲಂ ಡೆಬ್ಯೂಟೆಂಟ್ ಆಗಿ, ಸೊ I T sector ಬಿಟ್ಟು ಇಲ್ಲಿ ಬಂದು ವರ್ಕ್ ಮಾಡಿದಾಗ, ಮತ್ತೆ ಅದರಲ್ಲಿ ಫಸ್ಟ್ ಫಿಲಮ್ ಅಲ್ಲೇ ಚಾನ್ಸ್ ಸಿಕ್ಕಿ ಹೆಸರು ಸಿಕ್ಕಿದೆ ಅಂದ್ರೆ credit goes to my godfather Ajay Kumar sir. ಅವ್ರ ಹತ್ರ ನೆಕ್ಸ್ಟ್.
ಹೌದು, ಇವಾಗ ನೀವೇ ಹೇಳಿದ್ರಿ I T ಅನ್ನೋದೇ ಬೇರೆ, ಆಕ್ಚುಲಿ ಆ ಲೈನೇ ಬೇರೆ ಕಂಪ್ಲೀಟ್.
ಹೌದು ಹೌದು
ಇದು ಈ ಇಂಡಸ್ಟ್ರಿಗೆ ಅದನ್ನ ಕಂಪೇರ್ ಮಾಡಿದ್ರೆ ಡೆಡ್ ಆಪೋಸಿಟ್ ಅಂತಾನೆ ಹೇಳ್ಬೋದು.
ಹೌದೌದು
ಸೊ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಇದ್ರಲ್ಲಿ ರೈಟರ್ ಆಗಿ ವರ್ಕ್ ಮಾಡಿ ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಿದೆ.
ಹೌದು.
ಆ, ಇದು ನೀವ್ ಅನ್ಕೊಂಡಿದ್ರ ನಾನ್ ರೈಟರ್ ಆಗ್ತೀನಿ ಯಾವಾಗದು ಒಂದಿನ ಸಿನಿಮಾ?
ನಮ್ ನಂಬಿಕೆ ಇತ್ತು, ಬಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲಾರು ಏನ್ ವೇಸ್ಟ್ ಬಾಡಿ ಅಂತಾನೆ ಕರಿತಾ ಇದ್ರು. ಸೊ ಡೈಲಿ ಇದೇ ತರ ಆಗ್ತಿದೆ. ಆ ಕೆಲವ್ರ ಸಪೋರ್ಟು ಇದೆ, ಯಾ ನೀನ್ ಅಚೀವ್ ಮಾಡ್ತೀಯ ಅಂತ. ಬಟ್ ಈಗ ಆಗ್ತಿರೋದು ಇನ್ನು ತುಂಬಾ ಸಂತೋಷ ಆಗ್ತಿದೆ ಅಷ್ಟೇ. ಅಂದ್ರೆ ಎಲ್ಲಾನು ಪಾಸಿಬಲ್ ಇದೆ ಅಷ್ಟೇ.
ಸರ್, ಏನ್ ಬೇಕಾದ್ರೂ ಮಾಡಬಹುದು.
ಯಾ
ಸೊ ನಿಮ್ದು ಈ ಸಿನಿಮಾ ಆಲ್ರೆಡಿ ಇದಕ್ಕಿಂತ ಮೊದ್ಲು ನೀವು ಮ್ಯೂಸಿಕ್ ಡೈರೆಕ್ಟ್ ಆಗಿ ವರ್ಕ್ ಮಾಡಿದೀರಾ ಹಿಂದೆ ಸಿನಿಮಾಗಳಿಗೆ?
ಮಾಡಿದ್ದೆ, ಹೌದು ಹೌದು. ಸೊ ಹಿಂದೆ ಲೈಕ್ ನಂದು ಫಸ್ಟ್ ಮೂವಿ ಬಂದು ತಂಬೂರ ಅಂತ, that's art movie.
ಹಾ ಹಾ ಹಾ
ಅದಕ್ಕೆ ನಮ್ದು ಅವಾರ್ಡ್ಸ್ ಎಲ್ಲ ಬಂತು. ಸೊ ಅದಾದ್ಮೇಲೆ ಪಿ ಎಚ್ ವಿಶ್ವನಾಥ್ ಅವ್ರ ಜೊತೆ ನಾನು ಆರ್ ಎನ್ ಅದಾದ್ಮೇಲೆ this my complete commercial movie being my own. So ನಾಲ್ಕು ಸಾಂಗ್ಸ್ ಇದೆ ಇದರಲ್ಲಿ. ಸೊ ಒಂದು ರ್ಯಾಪ್ ಮಾಡಿದೀವಿ ಯಂಗ್ ಜನರೇಷನ್ಸ್ಗೋಸ್ಕರ. ಆಮೇಲೆ ವಿ ಪಿ ಸರ್ ಒಂದು ಸಾಂಗ್ ಆಡಿದ್ದಾರೆ. ಸೊ ಆಫ್ಟರ್ ಲಾಂಗ್ ಬ್ಯಾಕ್ ನಾವು ಅವ್ರ ಅವ್ರ ಹತ್ರ ಒಂದು ಎಣ್ಣೆ ಸಾಂಗ್ ಆಡ್ಸಿದ್ವಿ. ಸೊ ಕರ್ನಾಟಕ ಜನತೆಗೆ ಒಂದು ಫ್ಲೇವರ್ ಕೊಡಬೇಕು ಅಂತ. ಅದಾದ್ಮೇಲೆ ಒಂದು ಮಾಸ್ ಸಾಂಗ್ ಇದೆ ಅಂಡ್ ಒನ್ ಡುಯೆಟ್ ಇದೆ. ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ಸ್ ಎಲ್ಲ.
ಹಾಗೆ ಕಂಪ್ಲೀಟ್ ನಾಲ್ಕು ಸಾಂಗ್ ಇದೆ ಆಗಿದೆ.
ಸೊ ಎಸ್, ಕಂಪ್ಲೀಟ್ ಮಾಡಿ.
ಅದೇ ಇನ್ನೂ ಒಂದು ಸಾಂಗ್ ರಿಲೀಸ್ ಆಗಿಲ್ಲ ಅನ್ಸುತ್ತಲ್ಲ?
ಇಲ್ಲ, ಒಂದ್ ಸಾಂಗ್ ರಿಲೀಸ್ ಆಗಿದೆ
ಒಂದಾಗಿದೆ madam.
Okay.
already, mass song release ಆಗಿದೆ, theme song release
Theme song theme song ಒಂದು
ಹಾ
ಆಗಿದೆ.
ರೆಡಿ ಆಗಿದೆ.
ಹಾ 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 ಓಕೆ ಹಾ ಹಾ ಹೌದು ಸರ್, ಇವಾಗ ನೀವು ಹೇಳ್ದಾಗೆ ರೈಟರ್ ಆಗಿ ವರ್ಕ್ ಮಾಡಿದ್ದೀರಾ, ಫಸ್ಟ್ ಮೂವಿ ಮಾಸ್ ಸಬ್ಜೆಕ್ಟ್, ಹೇಗೆ ಕಷ್ಟ ಅನ್ನಿಸ್ತಾ ಹೇಗೆ?
ಲಾರಿ ಲಾರಿ ಅವ್ರು ತಗೊಂಡಿದ್ದಾರೆ. ಅಲ್ಲ, ರೈಟರ್ ಅಂದಾಗ ಅವ್ರು ಎಲ್ಲದಕ್ಕೂ ರೆಡಿ ಆಗಿರ್ಬೇಕು. ಜಸ್ಟ್ ಲೈಕ್ ಹೀರೋ. ಈಗ ಹೀರೋ ಅಂದಾಗ ಎಲ್ಲಾ ತರ ಕ್ಯಾರೆಕ್ಟರ್ಗೂ ಅವ್ರು ರೆಡಿ ಆಗ್ಬೇಕು ಅಂದಾಗ ಅದನ್ನ ಕ್ರಿಯೇಟ್ ಮಾಡೋರು ಅವರು ಸಹ ಅವ್ರಿಗಿಂತ ಫಸ್ಟ್ ಆಗಿ ಎಲ್ಲದಕ್ಕಿಂತ ಎಲ್ಲದಕ್ಕಿಂತ ಮುಂಚಾಗಿ ಅವ್ರು ರೆಡಿ ಆಗಿರ್ಬೇಕು. ಸೊ ಆತರ ಅದೇನಿಲ್ಲ,
ಅದ್ರ ಒಂದ್ರಲ್ಲಿ ಖುಷಿ ಇದೆ
ತುಂಬಾ ಇದೆ. ಹೌದು, ತುಂಬಾ ಖುಷಿ ಇದೆ.
ಸರ್. ಇವಾಗ ಮಾಸ್ ಅಂತ ಬಂದಾಗ್ಲೇ ಮ್ಯೂಸಿಕ್ ಬೇರೆ ಇರುತ್ತೆ, ಇವಾಗ ಲವ್ ಕಾನ್ಸೆಪ್ಟ್ ಆಗಿರ್ಬೋದು, ಈ ತರದ್ ಅದಕ್ಕೆ ಆದಂತ ಮ್ಯೂಸಿಕ್ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಹ್ಮ್ ಹೌದು ಹೌದು
ನೀವು ಕೂಡ ಇದು ಕಂಪ್ಲೀಟ್ ನಾವು ನೋಡಿದಾಗ ಕಂಪ್ಲೀಟ್ ಮಾಸ್ ಮೂವಿನೇ.
ಹೌದು.
ಸೊ ಇದಕ್ಕೆ ಅಂದ್ರೆ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತಾ ಹೇಗೆ ಕಮರ್ಷಿಯಲ್ ಅಂತ ಒಂದು?
ಕೆಲಸ ಎಲ್ಲದಕ್ಕೂ ಒಂದೇನೆ. ನಾವು ಕಮರ್ಷಿಯಲ್ ಅಂತ ಬಂದಾಗ ನಾವು ರೆಡಿ ಇರಬೇಕು. We should ready for corrections and until ಡೈರೆಕ್ಟರ್ಗೆ satisfy ಆಗೋವರೆಗೂ ನಾವು ವರ್ಕ್ ಮಾಡಬೇಕು. ಅದ್ರ ಜೊತೆನಲ್ಲಿ ನಮ್ಮ ಸ್ಕಿಲ್ಸ್ ಕೂಡ ಆಚೆ ತರಬೇಕು.
ಇಲ್ಲ, ಇದ್ರಲ್ಲಿ ಇನ್ನೊಂದು ಚಾಲೆಂಜಿಂಗ್ ಏನಂದ್ರೆ, it's not only it's not completely mass film, it's Guns and Roses. So ನಿಮ್ಗೆ ಕ್ರೈಮ್ ಪ್ಲಸ್ ಲವ್ ಎರಡು ಬ್ಲೆಂಡ್ ಇದೆ. ಸೊ ಅದರಿಂದ ಒಂದು ಎಂಗೇಜಿಂಗ್ ಫಿಲಮ್ ಆಗುತ್ತೆ. ಸೊ ಮ್ಯೂಸಿಕ್ ಇಂದ, ಸ್ಟೋರಿಯಿಂದ, action action I mean acting ಇಂದ ಹಿಡಿದು ಪ್ರತಿಯೊಂದ್ರಲ್ಲೂ ಒಂದು ಹೊಸತನ ಇದೆ. ಮತ್ತೆ ನಿಮ್ಗೆ ಎಲ್ಲೂ ಎಂಗೇಜಿಂಗ್ ಆಗಿರುತ್ತೆ. ಬೋರ್ ಆಗ್ಲಿ, ಸುಮ್ನೆ ಏನೋ ತಳ್ಕೊಂಡು ಹೋಗೋದು, ಲೈಕ್ ಆ ರೀತಿ ಯಾವ ಒಂದು ಎಲಿಮೆಂಟ್ ಸಿನಿಮಾಲ್ ಇಲ್ಲ. ತುಂಬಾ ಚೆನ್ನಾಗಿ ಬಂದಿದೆ.
ಕ್ಯಾರೆಕ್ಟರ್ ಗಳು ನೋಡೋದಾದ್ರೆ ಕಂಪ್ಲೀಟ್ ಸ್ಟಾರ್ ಕ್ಯಾಸ್ಟ್ ಇದಾರೆ, ಎಲ್ಲ ಎಕ್ಸ್ಪೀರಿಯನ್ಸ್ ಇರುವಂತ ಆರ್ಟಿಸ್ಟ್ ಗಳೇ ಇದ್ದಾರೆ.
ಹೌದು. ಹೌದು.
ಅವ್ರಗಳಿಗೆ ಅವ್ರ ಜೊತೆ ಕೆಲಸ ಮಾಡಿರುವಂತ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
Yeah, dream come true moment ಅಷ್ಟೇ, ಇನ್ನೇನ್ ಹೇಳಕ್ಕಾಗ್ತದೆ?
ಸರ್, ಇವಾಗ ನೀವು ಹೇಳ್ದಾಗ ಮ್ಯೂಸಿಕ್ ಡೈರೆಕ್ಟರ್ ಅಂತ ಬಂದಾಗ ಈಗ ಹಿಂದೆ ಮಾಡಿರುವಂತ ಸಿನಿಮಾಗಳಿಗೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ ಅಂತ ಹೇಳ್ಬೋದು.
ಹೌದು.
ಒಂದಕ್ಕಿಂತ ಒಂದು, ಇವನ್ ರೈಟಿಂಗ್ ಅಲ್ಲೂ ಕೂಡ ಆ, ಹಾ, ಇರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಆ ಪ್ರೆಷರ್ ಇರುತ್ತೆ.
ಹೌದು ಹೌದು
ನಮ್ದು ಒಂದ್ ಔಟ್ಪುಟ್ ಆಚೆ ಬರುವಾಗ ನಾವ್ ಅದನ್ನೆಲ್ಲ ಎಲ್ಲೋ ಒಂದ್ ಕಡೆ ತಲೆಯಲ್ಲಿ ಇಟ್ಕೊಂಡು ವರ್ಕ್ ಮಾಡ್ಬೇಕಾಗಿರುತ್ತೆ. ಸೊ ನೀವ್ ಹಾಗೆ ಬಂದಾಗ ನಿಮ್ಗೆ ಯಾರು ಇನ್ಸ್ಪೈರ್ ಆಗ್ತಾರೆ? ಯಾವ ಸಿನಿಮಾಗಳನ್ನ ನೀವು ಇನ್ಸ್ಪೈರ್ ಆಗಿ ತಗೊಳ್ತೀರಾ?
ನನ್ಗೆ musically Ilaiyaraaja sir first. So ಅವರೊಬ್ರನ್ನ ನಾವು ಅಟ್ಲೀಸ್ಟ್ ಅವ್ರದ್ದು ಏನೋ ಒಂದ್ ಎರಡು ಸಾಂಗ್ ನಾವು ಟಚ್ ಮಾಡ್ತೀವಿ ಅಂದ್ರೆ ಅಟ್ಲೀಸ್ಟ್ ನಾವು ಮ್ಯೂಸಿಕ್ ಅನ್ನು ಕಲ್ತಿದೀವಿ ಅನ್ನೋದೊಂದು ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡುತ್ತೆ. So Ilaiyaraaja sir is my favourite, all time favourite.
ಹೌದು.
Yeah.
Sir, script ಅಲ್ಲಿ ಅಂತಾನೆ ಹೇಳಿದಾಗ ಇವಾಗ ಆಲ್ಮೋಸ್ಟ್ ರೆಕಾರ್ಡ್ ಬ್ರೇಕ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇವರು ಟಗರು ಸಿನಿಮಾದ ರೈಟರ್ ಇರೋ Masti sir, sorry, Masti sir.
Masti sir. Masti sir.
ಇವಾಗ ಯಾಕಂದ್ರೆ ಅವ್ರದ್ದು ಸಲಗ ಮೂವಿ ಆಗಿರ್ಬೋದು, ಇವಾಗ ರೀಸೆಂಟ್ ಆಗಿ ಭೀಮಾ ಮೂವಿ ಆಗಿರ್ಬೋದು, ಏನಿದೆ ರಾ ಸ್ಕ್ರಿಪ್ಟ್, ಡೈಲಾಗ್ಸ್ ಹಂಗೆ ಇರುತ್ತೆ.
ಹೌದು. ಭೀಮಾ. ಹೌದು.
ಸೊ ಹಾಗಿರುವಾಗ ನಿಮ್ಮ ಕಡೆಯಿಂದ ನಾವಿನ್ನು ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ಅವ್ರಿಗಿಂತ?
ಅಂದ್ರೆ ಇದು ಟೋಟಲಿ ಏನಂದ್ರೆ ನಿಮಗೆ ರಾ ಜಾನರ್ ಬರಲ್ಲ. ರೌಡಿಸಮ್ ಇದೆ, ಮಾಸ್ ಇದೆ, ಥ್ರಿಲ್ ಇದೆ, ಬಟ್ ಅದೇ ಒಂದು ಜಾನರು, ಇದೇ ಒಂದು ಜಾನರು.
ಓಕೆ.
ಸೊ ಈಗ ಆ ಜಾನರ್ ಅಲ್ಲಿ ನಾವು ಅಫ್ಕೋರ್ಸ್ ಈಗ ಮಾಸ್ತಿ ಸರ್ ನಮಗೂ ಇನ್ಸ್ಪಿರೇಷನ್. ಭೀಮಾ, ಸಲಗ, ಟಗರು ಅದೆಲ್ಲ ನೋಡಿ ತುಂಬಾ ಫ್ಯಾನ್ ಆಗ್ಬಿಟ್ವಿ ಅವ್ರ ರೈಟಿಂಗ್.
ಹಾ.
ಸೊ ಆ ರೀತಿ ಒಂದು ಜಾನರ್ ಸಿಕ್ಕಿದಾಗ ಅದು ಅದು ಬೇರೆ. ಬಟ್ ಈಗ ಏನಂದ್ರೆ ಇದು ಬಂದು ನಿಮ್ಗೆ ಒಂದು out and out commercial love plus ಏನು ಮಾಸ್ ಫಿಲಮ್ ಆಗಿರೋದ್ರಿಂದ, ಸೊ ಅದಕ್ಕೆ ತಕ್ಕಂತೆ ನಾವು ಬರಿಬೇಕಾಗುತ್ತೆ.
ಹೌದು.
ಸೊ ಆ ತರ ಇದೆ. ಅದ್ರಲ್ಲಿ ಇನ್ಸ್ಪಿರೇಷನ್ ಅಂತ ಎಲ್ಲ ಏನಿಲ್ಲ ಮೇಡಮ್. ಅಂದ್ರೆ ನಂದೊಂದು ಸ್ಟೈಲ್ ಆಫ್ ರೈಟಿಂಗ್ ಇದೆ, ಅದನ್ನ ನಾನು ಫಾಲೋ ಆಗಿದ್ದೀನಿ.
ಸರಿ. ಆ, ಇವಾಗ
ಬಟ್ ಒಂದು ಅವಕಾಶ ಸಿಕ್ಕಿದ್ರೆ ಡೆಫಿನೆಟ್ಲಿ ಮಾಡೇ ಮಾಡ್ತೀವಿ.
ಹೌದು, ಈಗ ಸ್ಕ್ರಿಪ್ಟ್ ಅಂತ ಬಂದಾಗ, ಮ್ಯೂಸಿಕ್ ಅಂತ ಬಂದಾಗ ಕಂಪ್ಲೀಟ್ ಸ್ಟೋರಿ ಎಲ್ಲ ಗೊತ್ತೇ ಇರುತ್ತೆ ನಿಮ್ಗೆ ಹೇಗಿದೆ ಏನು ಅಂತ.
ಹೌದು ಹೌದು.
ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ ಸ್ಟೋರಿ ಹೇಗಿದೆ?
ಮಾ- ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ಈಗ ಈಗ I T field ಇಂದ ಬಂದು ಸುಮ್ನೆ ಈಗ ಅವಾಗ ಇಪ್ಪತ್ ಸಾವಿರ ಸಂಬಳ ಇರುತ್ತೆ, ಅದನ್ನೆಲ್ಲ ಬಿಟ್ಟು ಎರಡು ವರ್ಷ ಮನೇಲಿ ಕೂತು ವರ್ಕ್ ಮಾಡಿ ಸುಮ್ ಸುಮ್ನೆ ನಾವು ಬಂದಿಲ್ಲ ಇಲ್ಲಿ ಟೈಮ್ ಪಾಸ್ ಮಾಡಕ್ಕೆ. ಸೊ ನಾ ನಾನೊಂದ್ ಗ್ಯಾರಂಟಿ ಕೊಡ್ತೀನಿ ವ್ಯೂವರ್ಸ್, ಆಡಿಯನ್ಸ್ಗೆ. ಸೊ ಒಬ್ಬ ರೈಟರ್ ಆಗಿ ನಾನು ಬರೆಯೋದಕ್ಕಿಂತ ಒಬ್ಬ ಆಡಿಯನ್ ಆಗಿ ಆಡಿಯನ್ ಜೊತೆ ಆಡಿಯನ್ಸ್ ಜೊತೆ ಕೂತ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕು ಅನ್ನೋ ತರ ಒಂದು ಮೈಂಡ್ ಎಲ್ಲ ಫಿಲ್ಟರ್ ಹಾಕೊಂಡ್ಬಿಟ್ಟಿದೀನಿ. ಅಂದ್ರೆ ಜನಕ್ಕೆಲ್ಲ ಏನ್ ಏನ್ ಇಷ್ಟ ಆಗುತ್ತೆ ಅದು ಕೊಡ್ಬೇಕು. ನಾನೇನೋ ಬರೀತೀನಿ, ನಂದೇನೋ ಇಮ್ಯಾಜಿನೇಷನ್ ಅನ್ನೋದಕ್ಕಿಂತ ಜನಕ್ಕೆ ಇಷ್ಟ ಆಗ್ಬೇಕು.
ಹೌದು
ಈಗ ನಾವ್ ಎಷ್ಟೋ ಸಿನಿಮಾ ನೋಡ್ ನೋಡಿರ್ತೀವಿ, ತುಂಬಾ ತುಂಬಾ ಕೆಲವು ಮನ್ಸಿಗೆ ಆ, ಹತ್ರ ಆಗಿರುತ್ತೆ. ಇನ್ ಕೆಲವು ನೋಡ್ತಾ ಇದ್ದಂಗೆ ಏ, ರಾಡುಗುರು ಅಂತ ಹೇಳ್ತೀವಿ. ಸೊ ಆತರ ನಾವೇ ಅಂದಾಗ, ನಾವೊಂದ್ ಕತೆ ಮಾಡ್ತಿದೀವಿ ಅಂದಾಗ, ಸೊ ಈ ಜನರೇಷನ್ ತಕ್ಕಂತೆ okay, we have to give our outputs. So ಆ ವಿಚಾರದಲ್ಲಿ ಶೂರ್ ಶಾಟ್ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಮಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ ಒಂದು ಕಂಟೆಂಟ್. ಸೊ ನಿಮ್ ಸ್ಟೋರಿ, ಸ್ಕ್ರೀನ್ ಪ್ಲೇ ಮತ್ತೆ ಡೈಲಾಗ್ಸ್ ತುಂಬಾ ಎಂಗೇಜಿಂಗ್ ಆಗಿರುತ್ತೆ. ಮತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅದಕ್ಕೆ ತಕ್ಕಂತೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಶಶಿ ಅವರು.
ಸರ್, ಇವಾಗ ಡೈರೆಕ್ಟರ್ ಬಂದು ಈ ತರದೊಂದು ಕತೆ ಇದೆ ನನ್ಗೆ, ನೀವು ಮ್ಯೂಸಿಕ್ ಮಾಡ್ಬೇಕು ಅಂತ ಹೇಳಿದಾಗ ಹೇಗೆ ಹೇಗೆ ಅನಿಸ್ತು ಸರ್?
ಆಕ್ಚುಲಿ <clears throat> ನಾನು ಸೆಲೆಕ್ಟ್ ಆಗಿದೆ ಒಂದು ಲೈಕ್ ಒಂದು ಏನಂತಾರೆ ಒಂದು it's actually ಒಂದು ಪ್ರೈಡ್ ಮೂಮೆಂಟ್ ಅನ್ಬೋದು ನಮ್ಗೆ. Actually all of a sudden Ajay sir phone ಮಾಡಿದ್ರು ನನಗೆ. ಫೋನ್ ಮಾಡಿ ನಿಮ್ ಸ್ಟುಡಿಯೋ ನೋಡಕ್ ಬರ್ಬೇಕು, ನಿಮ್ಗೆ ಯಾರಾದ್ರೂ ಮ್ಯೂಸಿಕ್ ಡೈರೆಕ್ಟರ್ ಪರಿಚಯ ಇದ್ದಾರೆ? ಸರ್ ನಾನೇ ಮ್ಯೂಸಿಕ್ ಡೈರೆಕ್ಟರ್ ಸರ್, ನಾನೇ ಮ್ಯೂಸಿಕ್. ಹೌದಾ, ನೀವು ಯಾವ್ದಾದ್ರು ಮಾಡಿರೋದು ಕಳಿಸಿ ಅಂದ್ರು. ನಂದು ಅವಾಗ ಅರ್ಮಾ ಅರ್ಮಾನ್ ಮಾಲಿಕ್ ಅವ್ರ ಸಾಂಗ್ ಆಡಿದ್ದು ನಂದೊಂದು ರೀಸೆಂಟ್ ಲಾಸ್ಟ್ ಟ್ವೆಂಟಿ ಟೂ ನಲ್ಲಿ. ಅದನ್ನ ಕಳಿಸ್ಕೊಟ್ಟಿದ್ದೆ. ನೀವು ಮಾಡಿರೋದು ಆಲ್ಮೋಸ್ಟ್ ಎಲ್ಲ ಪ್ಲೇನ್ ಲವ್ ತರ ಇದೆ, ನಮ್ಗೆ ಸ್ವಲ್ಪ ಮಾಸ್ ಬೇಕು ಅಂದ್ರು. ಸರ್ ಮಾಡಿರೋ ತುಂಬಾ ಕೆಲವೊಂದಿದೆ, ಇನ್ನೂ ರಿಲೀಸ್ ಆಗಿಲ್ಲ, ನೀವು ಸ್ಟುಡಿಯೋಗೆ ಬಂದ್ರೆ ಕೇಳ್ಬೋದು ಅಂತ. ಸ್ಟುಡಿಯೋಗೆ ಬಂದ್ರು, ಎಲ್ಲ ಸಾಂಗ್ಸ್ ಕೇಳಿಸ್ದೆ. ಸರಿ ಶಶಿ, ನನ್ಗೆ ಸಂಜೆ ಅಷ್ಟು ತಿಳಿಸ್ಕೊಡ್ತೀನಿ. ಮತ್ತೆ ನಾಳೆ ಬೆಳಗ್ಗೆ ಬಂದ್ರು, ವಿತ್ ಅಡ್ವಾನ್ಸೇ ಬಂದ್ರು. ಸೊ ಕೆಲಸ ಇಷ್ಟ ಆಯ್ತು ಅಂತ ಅಲ್ಲಿಗೆ ಸ್ಯಾಟಿಸ್ಫೈ ಆಯ್ತು ನಮ್ಗೆ. ಅಂಡ್ ಅದೇ ತರನೇ ಲೈಕ್ ಅವ್ರ ಹೆಂಗ್ ಹೇಳಿದ್ರೆ I T field ಅಂತ, ನಾನು ಅಷ್ಟೇ ಎಂ ಬಿ ಎ ಫಿನಾನ್ಸ್ ಮಾಡ್ಕೊಂಡು ನಾನು ಬೇರೆ ಕಡೆ ವರ್ಕ್ ಮಾಡ್ತಿದ್ದವನು. So left everything to do follow my passion with respect to music. ನಮ್ದಾದಂತ ಒಂದು ಸ್ಟುಡಿಯೋ ಇದೆ ಸಿಂಫೋನಿ ಆಮ್ಸ್ ಅಂತ ರಾಜಾಜಿನಗರಲ್ಲಿ. ಒನ್ ಸ್ಟಾಪ್ ಸೊಲ್ಯೂಷನ್ ನಿಮ್ಗೆ ಡಬ್ಬಿಂಗ್ ಇರ್ಬೋದು, ಬ್ಯಾಕ್ ಗ್ರೌಂಡ್ ಸ್ಕೋರ್ ಇರ್ಬೋದು, ಇವನ್ ಗನ್ಸ್ ಅಂಡ್ ರೋಸಸ್ ಡಬ್ಬಿಂಗ್ ಕೂಡ ನಾವು ಅಲ್ಲೇ ಮಾಡ್ಬೋದು. So working with so many legendary like Kishore sir ಇರ್ಬೋದು, ಅವಿನಾಶ್ ಸರ್ ಇರ್ಬೋದು, too good experience actually.
Sir, ನಿಮ್ ತಾಯಿಯವರು ಕೂಡ ಸಿಂಗರ್ ಅಂತ ಕೇಳ್ಪಟ್ವಿ.
ಹೌದು
ಈ ಸರಿ ಈ ಸೀಸನ್ ಸರಿಗಮಪ ಕಂಟೆಸ್ಟೆಂಟ್ ಕೂಡ ಆಗಿದ್ದಾರೆ ಅಂತ ಹೇಳಿ.
ಹೌದು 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 ಹೌದು.
ಆ, ನಿಮ್ಮ ಸಿನಿಮಾ ನಿಮ್ಮ ಈ ಸಿನಿಮಾದಲ್ಲಿ ಏನಾದ್ರು ಹಾಡು ಹೇಳ್ಸೋಂತ ಪ್ರಯತ್ನ ಮಾಡಿದ್ರೆ ಅಥವಾ ಮುಂದಿನ ದಿನಗಳಲ್ಲಿ ಮಾಡುವಂತ?
ಮುಂದಿನ ದಿನಗಳು ಡೆಫಿನೆಟ್ಲಿ ಮಾಡ್ತೀನಿ ಮೇಡಮ್. ಯಾಕಂದ್ರೆ ಈ ಸಬ್ಜೆಕ್ಟ್ ಅಲ್ಲಿ ನಮ್ಗೆ ಅವರ ವೋಕಲ್ ನ ಯೂಸ್ ಮಾಡ್ಕೊಳ್ಳೋ ಅವಕಾಶ ಸಿಗ್ಲಿಲ್ಲ. ಯಾಕಂದ್ರೆ ಅವರು ಸ್ವಲ್ಪ ಹುಷಾರು ಕ್ರಿಂಜ್ ವೋಕಲ್ಸ್.
ಹ್ಮ್.
ಸೊ ನಿಮ್ಗೆ ಗೊತ್ತಾಗ್ತಿದೆ ಅಂತ ಹೇಳ್ತಾ ಇದ್ರೆ. ಸೊ ನೀವು ಅವ್ರದ್ದು ಎಲ್ಲ ರೀಲ್ಸ್ ಎಲ್ಲ ರಿಲೀಸ್ ಆಗಿದೆ ಈಗ, you can watch in Zee Saregamapa. She is having different tone. So ಮುಂದಿನ ಕಾಲದಲ್ಲಿ definitely will make use of her vocals.
ಆ, ನಿಮ್ ತಾಯಿಯವರು ಸೆಲೆಕ್ಟ್ ಆಗಿರೋ ಸೆಲೆಕ್ಟ್ ಆಗಿದ್ದಾರೆ ಅಂತ ಗೊತ್ತಾದಾಗ ಹೇಗ್ ಅನಿಸ್ತು ಸರ್ ನಿಮ್ಗೆ?
Pride moment actually.
ಅನ್ಕೊಂಡಿದ್ರೆ ನಮ್ ತಾಯಿಯವ್ರು ಸೆಲೆಕ್ಟ್ ಆಗ್ತಾರೆ. ಯಾಕಂದ್ರೆ ಅಷ್ಟ್ ಇವಾಗ ಆಡಿಷನ್ ಅಂದ್ರೆ ಏನ್ ಸ್ವಲ್ಪ ಜನ ಅಂತ ಇರಲ್ಲ, ತುಂಬಾ ಊರ್ಗಳಲ್ಲೂ ಆಡಿಷನ್ಸ್ ಮಾಡ್ತಾ ಇರ್ತಾರೆ, ಸಾವಿರಾರು ಜನ ಅಂತಾನೆ ಹೇಳ್ಬೋದು.
ಹೌದೌದು ಹ್ಮ್ ಹ್ಮ್ ಹೌದೌದು
ಅದ್ರ ಮಧ್ಯೆ ಸೆಲೆಕ್ಟ್ ಆಗಿದ್ದಾರೆ ನಿಮ್ಮ ತಾಯಿಯವರು ಅಂತ.
ಬಟ್ ಅವ್ರ ಕ್ಯಾಟಗರಿನಲ್ಲಿ ಅವ್ರು ಸೆಲೆಕ್ಟ್ ಆಗ್ತಾರೆ ಅಂತ ನನಗೆ ತುಂಬಾ ದಿನದಿಂದ ಅನ್ಸಿತ್ತು. ಅಮ್ಮನ ಹತ್ರನೂ ಕೂಡ ಹೇಳಿದ್ದೆ, "Will be selected ಅಮ್ಮ, don't worry" ಅಂತಾನೆ ಹೇಳಿದ್ದೆ.
ಸರ್, ಇವಾಗ ರೈಟರ್ ಬಗ್ಗೆ ಹೇಳೋದಾದ್ರೆ, ಸರ್ ಇವಾಗ ಡೈರೆಕ್ಟರ್ ಬಂದು ನೀವು ನಮ್ದೊಂದು ಈ ತರ ಸಿನಿಮಾ ಇದೆ, ಒಂದು ನೀವು ಸ್ಕ್ರಿಪ್ಟ್ ವರ್ಕ್ ಮಾಡ್ಬೇಕು ಅಂತ ಹೇಳಿದಾಗ ಹೇಗ ಅನಿಸ್ತಾ? ಯಾಕಂದ್ರೆ ಇದು ನಿಮ್ದು ಫಸ್ಟ್ ಸಿನಿಮಾ, ಹಿಂದೆ ಮಾಡಿರೋದ್ರಿಂದ ಇದು ಮೇನ್ ನೀವೇ ರೈಟರ್ ಆಗಿ ವರ್ಕ್ ಮಾಡೋದು ಆಕ್ಚುಲಿ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಅಂತಾನೆ ಹೇಳ್ಬೋದು.
ಆಕ್ಚುಲಿ ಹ್ಮ್ ಹೌದು.
ಸೊ ಆಗ
ಬಟ್ ಫಸ್ಟ್ ನಾನೀಗ ನನಗಿದು ಅವಕಾಶ ಹೇಗ್ ಬಂತು ಅಂದ್ರೆ, ನನ್ ಸೋದರ ಮಾವ ಗೋಪಾಲ್ ಕೃಷ್ಣ ಅಂತ ನೈಂಟೀಸ್ ಅಲ್ಲಿ ಅಜಯ್ ಸರ್ ಹತ್ರ ಅವರು ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಅವ್ರ ಟೀಮಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಅವ್ರು ನನ್ನ ಸೋದರ ಮಾವ ಮೈಸೂರಲ್ಲಿ ಇದಾರೆ. ಸೊ ಈಗ ಅವರು ಯು ಎಸ್ ಅಲ್ಲಿ ಇದಾರೆ. ಸೊ ಅವರಿದ್ದಾಗಿ ನಾನು ಈ ರೀತಿ ನಾನು ಲೆಕ್ಚರರ್ ಆಗಿ ವಿಜುವಲ್ ಎಫೆಕ್ಟ್ಸ್ ವಿಜುವಲ್ ಎಫೆಕ್ಟ್ಸ್ ಅಲ್ಲಿ ನಾನು ಲೆಕ್ಚರರ್ ಆಗಿ ಯಲಹಂಕಲ್ ಒನ್ ಒನ್ ಇಯರ್ ವರ್ಕ್ ಮಾಡಿದೆ. ಆಮೇಲೆ I T field ಅಲ್ಲಿ ತ್ರೀ ಇಯರ್ಸ್ ವರ್ಕ್ ಮಾಡಿದೆ ಜೆ ಪಿ ನಗರಲ್ಲಿ. ಸೊ ಇದೆಲ್ಲ ಮುಗಿಸ್ಕೊಂಡು ಸೊ ಒಂದ್ ಮೊಮೆಂಟ್ ಬಂತು, I have to chase my dreams ಅಂತ. ಸೊ ಆ ತರ ಇದ್ದಾಗ ಏನಾಗುತ್ತೆ, ನನ್ನ ಮಾವನ್ ಕೇಳಿದೆ. ಸೊ ಅವ್ರು ಇದ್ಕೊಂಡು ಅಜಯ್ ಸರ್ ಅಂತ ಅದೇ ಈ ರೀತಿ ಇದಾರೆ ಅವ್ರು, ಅವ್ರ ಹತ್ರ ನೀವು ಫಸ್ಟ್ ಕೆಲಸ ಕಲ್ತ್ಕೋಬೇಕು. ಆಸೆ ಎಲ್ಲ ಇರುತ್ತೆ, ಬಟ್ ಸಡನ್ ಆಗಿ ಹೋಗ್ತಾ ಇದ್ದಂಗೆನೇನೆ ನಿಮ್ಗೆಲ್ಲ ಏನು ಅಂದ್ರೆ ಅದು ಸಡನ್ ಆಗಿ ಹೋಗಿ ಸಿನಿಮಾ ಮಾಡೋದು ಅದು ಆಕ್ಚುಲಿ ಆಗಲ್ವಲ್ಲ.
ಹೌದು
ಆದ್ರಿಂದ ಫಸ್ಟ್ ನೀನ್ ಅವ್ರ ಹತ್ರ ಹೋಗಿ ಕೆಲಸ ಕಲ್ತ್ಕೋ, ಫಸ್ಟ್ ಕೆಲಸ ಕಲ್ತ್ಕೋ, ಆಮೇಲೆ ಆಪರ್ಚುನಿಟೀಸ್ ಒಂದೊಂದೇ ಒಂದೊಂದೇ ಅದು ಡೋರ್ ಓಪನ್ ಆಗುತ್ತೆ. ಸೊ ಅಂತ ಮಾಡ್ಸಿ ಹಿಂಗೆ ಅವ್ರ ಹತ್ರ ಸೇರ್ಸಿದ್ರು. ಸೊ ಅವ್ರ ಹತ್ರ ಸೇರ್ಸಿದಾಗ ಆಮೇಲೆ ಅವ್ರ ಹತ್ರ ತುಂಬಾ ಬೇಸಿಕ್ಸ್ ಕಲ್ತ್ಕೊಂಡೆ. ಸೊ ಬೇಸಿಕ್ಸ್ ಕಲ್ತ್ಕೊಂಡು ನನ್ನ ಹತ್ರ ಏನ್ ಕ್ರಿಯೇಟಿವಿಟಿ ಇತ್ತು ಅದು ಒಂದು ಮೋಟಾರ್ ಬೈಕ್ ಇದ್ದಂಗೆ. ಆದ್ರೆ ಅದನ್ನ ಚಾಲನೆ ಮಾಡ್ಬೇಕು ಅಂದ್ರೆ ನಮ್ಗೆ ಫ್ಯೂಯಲ್ ಬೇಕು.
ಹೌದು.
ಆ ಫ್ಯೂಯಲ್ ಅಜಯ್ ಸರ್ ಅವ್ರು ಕೊಟ್ಟ ಬೇಸಿಕ್ಸ್. ಸೊ ಅದರಿಂದ ಅವ್ರು ನನ್ಗೆ ಆವತ್ತಿಂದ ನನಗೆ ಗಾಡ್ ಫಾದರ್ ರೀತಿ ಇದ್ದಾರೆ
ಆಕ್ಚುಲಿ ಸರ್, ಇಂಡಸ್ಟ್ರಿ ಫಿಲಂ ಇಂಡಸ್ಟ್ರಿಗೆ ಬರ್ಬೇಕು ಅಂದಾಗ ಎಲ್ಲರ ಆಸೆ ಏನಾಗಿರುತ್ತೆ, ನಾನು ಹೀರೋ ಆಗ್ಬೇಕು ಅಥವಾ ಇಲ್ಲ ವಿಲನ್ ಆಗ್ಬೇಕು.
ಅವರು.
ಆರ್ಟಿಸ್ಟ್ ಆಗಿನೇ ಸಿಕ್ಕ ತುಂಬಾ ಜನ ಟ್ರೈ ಮಾಡ್ತಾ ಇರ್ತಾರೆ. ಹಾಗಿರುವಾಗ ನಾನು ರೈಟರ್ ಆಗ್ಬೇಕು, ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕು, ಎಲ್ಲೋ ತುಂಬಾ ಕಡಿಮೆ ಆ ತರ ಆಯ್ಕೆ ಮಾಡ್ಕೊಳ್ಳೋದು.
ನಾನು ಆಕ್ಚುಲಿ ಡೈರೆಕ್ಟರ್ ಆಗ್ಬೇಕು ಅಂತ ನನ್ dream. So writer cum director ಆಗಿ ಮುಂದೆ ಹೋಗ್ಬೇಕಂತ ಇದೆ.
ಮತ್ತೆ ಹಾಗಾಗಿ ಇದನ್ನ ಕಲಿಸ್
ಅದು ಅದು ಆ ತರ ಲಿಂಕ್ ಉಂಟು.
ನಾನು ತುಂಬಾ ವರ್ಷದಿಂದ ಲೈಕ್ ಮ್ಯೂಸಿಕ್ ಅಲ್ಲಿ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ ಕಲಿತಿರೋದ್ರಿಂದ ನನ್ನೊಂದು ಲೈಕ್ ಅವ್ರು ಹೇಳಿದಂಗೆ ಡ್ರೀಮ್ ಇತ್ತು. ಸೊ ಲೈಕ್ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕನ್ನಡ ಫಿಲಂ ಇಂಡಸ್ಟ್ರಿ ನಾವು ಏನ್ ನಮ್ ಕಡೆಯಿಂದ ಕಾಂಟ್ರಿಬ್ಯೂಟ್ ಮಾಡ್ಬೋದು, what best we can give for industry. So ಹೆಂಗೆ ನಾವು ಇಂಡಸ್ಟ್ರಿಗೆ ನಮ್ ಕಡೆಯಿಂದ ಸಪೋರ್ಟ್ ಮಾಡಿ ನಾವು ಕೂಡ ಹೆಂಗೆ ಹೈಲೈಟ್ ಆಗ್ಬೋದು.
ಹಾಗೆ ಫೈನಲಿ ನೀವು ಕೆಲಸ ಮಾಡಿರುವಂತ ಸಿನಿಮಾ ಜನವರಿ ಮೂರನೇ ತಾರೀಕಿಗೆ ರಿಲೀಸ್ ಆಗ್ತಿದೆ, ಏನ್ ಹೇಳ್ತೀರಾ ಆಡಿಯನ್ಸ್?
ಆ, ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ. ತುಂಬಾ ಒಳ್ಳೆ ಕಂಟೆಂಟ್, ತುಂಬಾ ಚೆನ್ನಾಗಿ ಮಾಡಿದೀವಿ, ತುಂಬಾ ಕಷ್ಟಪಟ್ಟು ಮಾಡಿದೀವಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾವು ಭಾವಿಸ್ತಿದ್ದೀವಿ. Thank you.
Thank you.
ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು ಸರ್.
Thank
ಇನ್ನೇನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಸಿನಿಮಾಗೂ ಮತ್ತೆ ನಿಮ್ಗೂ all the best.
Thank you.
Thank you ma'am, thank you.
Thank
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.